So I am studying in Padmavati College, District Bagalkot, and we are getting very nice education in Padmavati College.
Nature ಇಲ್ಲೆಲ್ಲ ಕ್ಯಾಂಪಸ್ ಅದು ತುಂಬ ಚೆನ್ನಾಗಿದೆ, ಮೆಸ್ಸನ್ನು ಎಲ್ಲ ತುಂಬ ಚೆನ್ನಾಗಿದೆ. ಟೀಚಿಂಗ್ ಅಂತೂ ನಾನು ನಿಜವಾಗ್ಲೂ ಹೇಳ್ಬೇಕಂತಂದರೆ ಇಂಥ ಟೀಚರ್ಸನ್ನ ನಾನು ಲೈಫ್ ಒಳಗೆ ನಿಜವಾಗ್ಲೂ ಯಾವತ್ತೂ ನೋಡಿರಲಿಲ್ಲ. ನಂಗೆ ತುಂಬ ಖುಷಿ ಆಗ್ತಾ ಇದೆ, ಯಾಕಂತಂದರೆ ನಂದು ನಾ ತುಂಬ ಬಡ ಕುಟುಂಬದಿಂದ ಬಂದವಳು. ಫಸ್ಟಿಗೆ ನನ್ನ ಟೆಂತ್ ರಿಸಲ್ಟ್ ನೈಂಟಿ ಸೆವೆನ್ ಆಯಿತು. ಪ್ರಿನ್ಸಿಪಲ್ ಸರ್ ಬಂದು ಹೇಳಿದಾಗ ಅವರು ಫೀಸ್ ಕನ್ಸೆಷನ್ ಮಾಡಿದರು. ಈಗ ನನ್ನ ಕಾಲೇಜ್ ಫೀಸ್ ಎಲ್ಲ ಫ್ರೀ ಇದೆ, ಹಾಸ್ಟೆಲ್ ಫೀಸ್ ಅಷ್ಟೇ ಇದೆ. ಅದರಿಂದ ನಂಗೆ ತುಂಬ ಅನುಕೂಲ ಆಯಿತು. ನಂಗೆ ಪ್ರಿನ್ಸಿಪಲ್ ಸರ್ಗೆ ನಾನು ಒಂದು ಸಲ thanks ಹೇಳ್ತೀನಿ ಅದ್ರ ಸಂಬಂಧ.
ಫುಡ್ಡೆಲ್ಲ ಅವ್ರಿಗೆ ಈ ಸ್ಟೈಲಲ್ಲೇ ಕೊಡ್ತೇವೆ. ಯಾಕಂದ್ರೆ ನಮಗೆ ಬರುವಂಥ ಮಕ್ಕಳು ನಮ್ಮ ಸುತ್ತಮುತ್ತಲ ಮಕ್ಕಳೇ, ಉತ್ತರ ಕರ್ನಾಟಕದ ಮಕ್ಕಳು ಬರ್ತಿರ್ತಾರೆ. ಸೊ ಅವ್ರು ಅವ್ರಿಗೆ ಫುಡ್ ಸ್ಟೈಲೆಲ್ಲ ಈ ಉತ್ತರ ಕರ್ನಾಟಕದ ಬೇಕಾಗ್ತದೆ. ರಾತ್ರಿ ಕಂಪಲ್ಸರಿ ರೊಟ್ಟಿ ಮಾಡಿಸ್ತೀವಿ, ಮಧ್ಯಾಹ್ನ ಒಂದು ಹೊತ್ತು ಚಪಾತಿ ಕೊಡ್ತೀವಿ, ಒಂದು ಹೊತ್ತು ರೊಟ್ಟಿ ಇರ್ತದೆ ಕಂಪಲ್ಸರಿ. ಆಮೇಲೆ ಕಾಳು ಪಲ್ಯ ಆ ಥರ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ಡ್ ಫುಡ್ ಕೊಡ್ತೇವೆ. ಆಮೇಲೆ ಇಲ್ಲಿ ಅನ್ಲಿಮಿಟೆಡ್ ಫುಡ್ ಇರ್ತದೆ. ಅವರು ರೊಟ್ಟಿ ಎರಡೇ ಚಪಾತಿ ಎರಡೇ ಅಂತ ಕೊಡೋಂಗಿಲ್ಲ, ಅವ್ರು ಎಷ್ಟು ತಿಂದ್ರೂ ನಾವು ಕೊಡ್ತಾ ಇರ್ತೇವೆ. ಆಮೇಲೆ ಪ್ರತಿ ಮಗುವಿಗೂ ಸ್ಪೆಷಲ್ಲಾಗಿ ಅಟೆನ್ಷನ್ ಕೊಡ್ತೇವೆ, ಹಾಸ್ಟೆಲಲ್ಲಾಯಿತು ಕಾಲೇಜಲ್ಲಾಯಿತು. ಸೊ ಅದನ್ನ ಅಟೆನ್ಷನ್ ಕೊಡೋದ್ರಿಂದ ಎಲ್ಲ ಫ್ಯಾಕಲ್ಟಿಗೂ ಎಲ್ಲ ಮಕ್ಕಳದು ಪರಿಚಯ ಇರ್ತದೆ. ಹಿಂಗೆ ಎಲ್ಲೋ ಬಂದು ಈ ಮಗು ಎಲ್ಲಿ ಅಂದರೆ ಅವ್ರಿಗೆ ಗೊತ್ತಿಲ್ಲ ಅಂತ ಆ ಥರ ಇರೋದಿಲ್ಲ. ಸೊ ಎಲ್ಲರಿಗೂ ಅಟೆನ್ಷನ್ ಕೊಟ್ಟು ಮಾಡ್ತೀವಿ. ಮಕ್ಕಳಿಗೆ ಏನು ಬೇಕೋ ಎಲ್ಲನೂ ಅದೇ ಸರ್. ನೀಟ್ ವ್ಯವಸ್ಥೆ ಮಾಡಿರ್ತೀವಿ. ಸೊ ಡೇ ಒನ್ನಿಂದ ನೀಟ್ ಕ್ಲಾಸಸ್ ಕೊಡ್ತೇವೆ. ಆಮೇಲೆ ಜೆ ಡಬ್ಲ್ಯೂ ಕ್ಲಾಸಸ್ ನಡೀತಾವೆ, ಸಿ ಇ ಟಿ ಕ್ಲಾಸಸ್ ಎಲ್ಲ ನಡೀತಾವೆ. ನೀಟ್ದವ್ರಿಗೆ ಫೋಕಸ್ ಮಾಡಲಿಕ್ಕೆ ಅದನ್ನು ನಾವು ಸ್ಯಾಗ್ರಿಗೇಟ್ ಮಾಡ್ತೀವಿ ಮಕ್ಕಳನ್ನ. ಸೊ ಅವರೆಲ್ಲ ಸಪ್ರೇಟಾಗಿ ಕ್ಲಾಸ್ ಮಾಡಿ ಅವ್ರಿಗೆ ಅಂತ ಸ್ಪೆಷಲ್ ಫೋಕಸ್ ಮಾಡ್ತೀವಿ. ಆಮೇಲೆ ಅವ್ರಿಗೆ ಈ ವರ್ಷ ಇಂದ ಅವ್ರಿಗೆ ಕಂಪ್ಯೂಟರ್ಸ್ ಲ್ಯಾಬ್ ಮಾಡ್ತಾಯಿದ್ದೀವಿ. ಇನ್ಮೇಲೆ ಅವರು ನೀಟ್ ಎಕ್ಸಾಮ ಕಂಪ್ಯೂಟ್ರಲ್ಲೇ ಮಾಡ್ತಾರೆ, ಆನ್ಲೈನ್ ಎಕ್ಸಾಮ್ಸ್ ಮಾಡ ಮಾಡ್ಲಿಕ್ಕತ್ತೇವೆ. ಅವ್ರಿಗೇನು ಪೇಪರ್ ಪೆನ್ ಟೆಸ್ಟ್ ಇರುವುದಿಲ್ಲ, ಅವ್ರು ಏನೇ ಇದ್ರೂ ಆನ್ಲೈನ್ ಟೆಸ್ಟ್ ಮಾಡ್ತಿರ್ತಾರೆ. ಸೊ ಅಲ್ಲಿ ಪೇಪ ನಮ್ಮದು ಟೈಮು ಸೇವ್ ಆಗ್ತದೆ. ಸೊ ಮಕ್ಕಳಿಗೂ ಒಂದು ಸ್ವಲ್ಪ ಅದು ಹೊಸ ಟೈಪ್ ಅನ್ನಿಸ್ತದೆ ಅಂತ ನಾವು ಸ್ವಲ್ಪ ಕೆಲವೊಂದಿಷ್ಟು ಕಾಲೇಜಸ್ ಎಲ್ಲ ಅಡ್ಡಾಡಿದ್ವಿ. ಅಲ್ಲಿದೆಲ್ಲ ನೋಡ್ಕೊಂಬಂದು ಟೈಮ್ ಸೇವ್ ಆಗ್ತದೆ ಅನ್ನೋ ದೃಷ್ಟಿಯಿಂದ ಕಂಪ್ಯೂಟರ್ಸಲ್ಲಿ ಆನ್ಲೈನ್ ಎಕ್ಸಾಮ್ ಸ್ಟಾರ್ಟ್ ಮಾಡಿದ್ದೀವಿ.
ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾದಾಗ ಕೇವಲ ಮೂವತ್ತ್ಮೂರು ಜನ ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿ ಪ್ರಸ್ತುತ ನಮ್ಮ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಎಂಟುನೂರ ಮೂವತ್ತ್ನಾಲ್ಕು ಜನ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡುತ್ತಿದ್ದಾರೆ. ಪ್ರಾರಂಭದ ದಿನಗಳಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನೋಡಬೇಕಾದ್ರೆ ಕೇವಲ ನಾವು ಥಿಯರಿಗೆ ರೆಡಿಯಾಗಿದ್ದೆವು. ಬಟ್ ಈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೋಡಿದಾಗ ಏನು ಬೆಂಗಳೂರು, ಮಂಗಳೂರು ಅನ್ನುವಂಥ ಏನು ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳ ಏನು ಕರೆಸ್ಕೋತಾವು, ಅಲ್ಲಿ ಏನು NEET, C E T, J E ಏನು ರಿಸಲ್ಟ್ ಕೊಡ್ತಾರಲ್ಲ, ಈ ಗ್ರಾಮೀಣ ಭಾಗದಲ್ಲಿಯೂ ಆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಆ ಗ್ರಾಮೀಣ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೂ ಸಹ ಸೂಕ್ತವಾದಂತಹ ತರಬೇತಿಯನ್ನು ನೀಡಿ ನಮ್ಮ ಭಾಗದ ವಿದ್ಯಾರ್ಥಿಗಳು ಯಾವುದೇ ರೀತಿಯಾದಂತಹ ಲಾಂಗ್ ಟರ್ಮ್ ಇಲ್ಲದೆ ಕೇವಲ ರೆಗ್ಯುಲರ್ ಅವಧಿಯಲ್ಲಿಯೇ ಎಂ ಬಿ ಬಿ ಎಸ್ ಆಮೇಲೆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಸೆಲೆಕ್ಟ್ ಆಗುವಂತಹ ರೀತಿಯಲ್ಲಿ ಪರಿಣಾಮಕಾರಿಯಾದಂತಹ ಕೋಚಿಂಗನ್ನು ನಮ್ಮ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಪ್ರತಿ ವರ್ಷ ಕೊಡುತ್ತಾ ಬಂದಿದೆ. ಎಲ್ಲ ಕಾಲೇಜಿನ ಜೊತೆ ಹೆಂಗೆ ನೀವು ಕಂಪೇರ್ ಮಾಡ್ತಿರಲ್ಲ, ಹಂಗೆ ನಮ್ಮ ಕಾಲೇಜ್ಗೂ ಬರ್ರಿ. ಇಲ್ಲಿ ನಾವು ಏನು ಫೆಸಿಲಿಟಿ ಹೇಳತ್ತಿಲ್ಲ, ಬರೀ ಇವು ಬಾಯ್ಮಾತಿಗೆ ಇರೋದಿಲ್ಲ, ಇವು ರಿಯಾಲಿಟಿ ಇರ್ತಾವೆ, ಹಿಂಗೆ ಇದಾವತ್ತೆ ಫೆಸಿಲಿಟಿ. ಆಮೇಲೆ ಇಲ್ಲಿ ನೀವು ಕಲ್ತ್ರಿಪ್ಪ ಅಂದ್ರೆ ಏನಾಕತಿ, ಯಾವುದೇ ಲಾಂಗ್ ಟರ್ಮ್ಗೆ ಹೋಗುವಂತಹ ಅವಶ್ಯಕತೆ ಪಾಲಕರಿಗೂ ಬೀಳೋದಿಲ್ಲ, ಮಕ್ಕಳಿಗೂ ಬರೋದಿಲ್ಲ. ಕಂಪ್ಲೀಟ್ ಎರಡು ವರ್ಷ ನಾವು ಹೇಳ್ದಂಗೆ ನೀವು ನಮಗೆ ಸಪೋರ್ಟ್ ಕೊಟ್ರಿ, ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ರಪ್ಪ ಅಂದ್ರೆ ನಿಮ್ಮ ಡ್ರೀಮ್ ಸಿ ಇ ಟಿ ಇರಲಿ, ನೀಟ್ ಇರಲಿ, ಜೆ ಇ ಇರಲಿ, ಕಂಪ್ಲೀಟ್ ಮಾಡ್ತಕ್ಕಂತಹ ಜವಾಬ್ದಾರಿಯನ್ನು ನಾವು ತಗೋತೀವಿ.